ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ನಾಗತಿಹಳ್ಳಿ ಸರ್ಕಾರಿ ಶಾಲೆ ಶತಮಾನೋತ್ಸವ ಆಚರಿಸಿಕೊಳ್ಳುತ್ತಿದೆ. 1925ರಲ್ಲಿ ಆರಂಭವಾದ ಶಾಲೆಗೆ 100 ವರ್ಷವಾಗಿರುವುದು ಗ್ರಾಮದಲ್ಲಿ ಸಂಭ್ರಮದ ವಾತಾವರಣ ಮೂಡಿಸಿದೆ. ಶಾಲೆಯಲ್ಲಿ ಓದಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಚಲನಚಿತ್ರ ನಿರ್ದೇಶಕ ನಾಗತಿಹಳ್ಳಿ ಚಂದ್ರಶೇಖರ್ ಸೇರಿದಂತೆ ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಶತಮಾನೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಲು 10 ಹಲವು ಸಾಂಸ್ಕೃತಿಕ ಸಾಹಿತ್ಯಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ.
ಚಂದ್ರಣ್ಣವರು ಇಂಗ್ಲೀಷ್
ದೂರದರ್ಶನದೊಂದಿಗೆ ಹಳೆಯ ವಿದ್ಯಾರ್ಥಿ ಕಾಂತರಾಜು, ಶಾಲೆಯ ಅಭಿವೃದ್ಧಿಗೆ ಹಳೆಯ ವಿದ್ಯಾರ್ಥಿಯೂ ಆದ ನಾಗತಿಹಳ್ಳಿ ಚಂದ್ರಶೇಖರ್ ಹಲವು ರೀತಿಯ ನೆರವು ನೀಡಿದ್ದಾರೆ. ಮಕ್ಕಳ ಸಂಖ್ಯೆಯೂ ಹೆಚ್ಚಾಗಿದ್ದು ಉತ್ತಮ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ ಎಂದರು.
ಒಳ್ಳೆ ಶೌಚಾಲಯ ಇದೆ, ರಂಗಮಂದಿರ ಇದೆ, ಸಾಂಸ್ಕೃತಿಕ ಚಟುವಟಿಕೆಗಳು ನಡೀತವೆ, ಪರಿಸರ ಚಟುವಟಿಕೆಗಳು ನಡೀತವೆ, ಮತ್ತು ಕವಿಗೋಷ್ಠಿಗಳು ನಡೀತವೆ, ಜನಪದ ಹಾಡುಗಾರಿಕೆ, ನಾಟಕಗಳು ಎಲ್ಲ ಇಲ್ಲಿ ಕಲಿತಾ ಇದ್ದಾರೆ. ಇದೊಂದು ಒಳ್ಳೆ ಮಾದರಿ ಶಾಲೆಯಾಗಿದೆ.
ಮತ್ತೋರ್ವ ಹಳೆಯ ವಿದ್ಯಾರ್ಥಿ ಶ್ರೀನಿವಾಸ್, ಶತಮಾನೋತ್ಸವದ ಪ್ರಯುಕ್ತ ನಾಟಕ, ಸಾಹಿತ್ಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು.
ಇವತ್ತು 30ನೇ ತಾರೀಕು, ಇವತ್ತು 30 ಮಾರ್ಚು ಯುಗಾದಿ ಹಬ್ಬದ ದಿವಸನೇ ಈ ಕಾರ್ಯಕ್ರಮನ ಇಟ್ಕೋಬೇಕು ಅಂತ ಹೇಳಿ ಮಾಡಿ ಇದನ್ನು ಮಾಡಿದ್ದೇವೆ. ಇದು ಒಟ್ಟು 5 ದಿವಸದ ಕಾರ್ಯಕ್ರಮ.